ಮಾಧ್ಯಮಗಳಲ್ಲಿ ಕೂತು ಕೆಲವು ಸಿ I D ಅಧಿಕಾರಿಗಳು ಇದನ್ನು ಪವಿತ್ರ ಸಾವು ಅಂತ ಬಿಂಬಿಸ್ಲಿಕ್ಕೆ ಹೋಗುವಾಗ, ನಮ್ಮ ಹೆಣ್ಣು ಮಕ್ಕಳು ಪವಿತ್ರ ಸಾವಾಗುವಾಗ ಕಣ್ಣು ಮುಚ್ಚಿಕೊಂಡು ಕೂತ್ಕೊಳ್ಳೋರು ನಾವಲ್ಲ. ಯಾವ್ದ ಅಧಿಕಾರಿಗಳನ್ನು, ಯಾವ್ದ ಮುಟ್ಟಾಳರನ್ನು ತಂದು ಕುಳಿಸಿ ಆ ಪವಿತ್ರ ಸಾವು ಅಂತ ನಿರೂಪಕಿ ಹೇಳುವಾಗ, ಅಮ್ಮ ತಾಯಿ, ನೀನು ಒಂದು ಗರ್ಭದಲ್ಲಿ, ಹೆಣ್ಣಿನ ಗರ್ಭದಲ್ಲಿ ಹುಟ್ಲಿಲ್ವಾ ಅಂತ ನೋವು ನಮ್ಗೆ. ಇಲ್ಲಿ ಎಲ್ರಿಗೂ ಗೊತ್ತುಂಟು ವೇದವಲ್ಲಿ, ಪದ್ಮಲತಾ, ಆನಮಾವುತ, ಸೌಜನ್ಯನ ಪ್ರಕರಣ. ನಾನಿವತ್ತು ಸೌಜನ್ಯ ನನ್ನ ಮಗಳು, ಮಗಳು, ಮಗಳು ಅಂತ ಪ್ರತಿ ಸಲ ಎಲ್ಲಾ ವೇದಿಕೆಯಲ್ಲಿ ಹೇಳಿಕೊಂಡು ಬಂದವಳು. ಇವತ್ತು ಅವಳ ತಂಗಿ ಬಂದು ನನ್ನ ಅಕ್ಕನ ಅತ್ಯಾಚಾರ ಮತ್ತು ಕೊಲೆ ಆದ ನಂತರ ಒಂದೇ ಒಂದು ಪ್ರಕರಣಗಳು ಆಗ್ಲಿಲ್ಲ ಅಂತ ಹೇಳುವಾಗ ಅತ್ಯಾಚಾರಿಗಳಿಗೂ ಭಯ ಉಂಟು. ನನ್ನ ಆರಾಧ್ಯ ದೈವ ಕದ್ರಿ ಮಂಜುನಾಥನಿಗೆ ವಂದಿಸುತ್ತಾ, ಇವತ್ತು ಈ ಒಂದು ಹೋರಾಟದಲ್ಲಿ ಭಾಗಿಯಾದಂತಹ ಪ್ರತಿ ಜಿಲ್ಲೆ ಜಿಲ್ಲೆಯಿಂದ ಬಂದಂತಹ, ಯಾವುದೇ ಅಪೇಕ್ಷೆ ಇಲ್ಲದೆ, ಯಾವುದೇ ನಿರೀಕ್ಷೆ ಇಲ್ಲದೆ, ಕೇವಲ ತಾನೋರ್ವ ತಾಯಿಯನ್ನ ನಿಟ್ಟಿನಲ್ಲಿ ಎಲ್ಲ ಮರೆತು, ರಾಜಕೀಯ ಪಕ್ಷ, ಜಾತಿ, ಧರ್ಮ ಮರೆತು ಈ ಒಂದು ವೇದಿಕೆಯಡಿಯಲ್ಲಿ ಆಸೀನರಾದಂತಹ ಎಲ್ಲ ಸಹೃದಯ ತಾಯಂದಿರಿಗೆ ನಾನು ಶಿರಸ ವಂದಿಸ್ತಾ ಇದ್ದೇನೆ. ಹಾಗೂ ಈ ತಾಯಿಯ ಜೊತೆಗೆ ನಿಂತಹ ಪುರುಷ ಸಮಾಜ ಇವತ್ತು ಹಲವು ಕಡೆಯಿಂದ ಬರ್ಬೇಕಾದ್ರೆ ಈ ಒಂದು ತಾಯಂದ್ರ ಬೆನ್ನೆಲುಬಾಗಿ ನಿಂತ ಪುರುಷ ಸಮಾಜಕ್ಕೂ ನಾನು ತಲೆಬಾಗಿ ವಂದಿಸ್ತಾ ಇದ್ದೇನೆ. ತಾಯಿ ಭಾರತಾಂಬೆ, ಭಾರತ ದೇಶದಲ್ಲಿ ಹುಟ್ಟಿದ ಹೆಣ್ಮಕ್ಕಳು ನಾವು, ಕರ್ನಾಟಕ ಭುವನೇಶ್ವರಿಯ ಮಡಿಲಲ್ಲಿ ಹುಟ್ಟಿದ ಮಕ್ಕಳು ನಾವು, ಹೆಣ್ಮಕ್ಕಳು ತಾಯಂದಿರು. ಇವತ್ತು ನಮ್ಮ ಹೆಣ್ಣಿನ, ನಮ್ಮ ಮಕ್ಕಳ ಅತ್ಯಾಚಾರ ಕೊಲೆ ಆದಾಗ ಯಾರು ನಮ್ಗೆ ನ್ಯಾಯ ತೆಗೆಸದೆ ಕೊಡದೆ ಇದ್ದಾಗ ಬೀದಿಯಲ್ಲಿ ಬಂದು ಹೆಣ್ಮಕ್ಕಳು ಹೋರಾಟ ಮಾಡುವ ಪರಿಸ್ಥಿತಿ ಬರುವಾಗ ಇದು ತಾಯಿ ಭಾರತಾಂಬೆ ಮತ್ತು ಭುವನೇಶ್ವರಿಗೆ ಮಾಡಿದ ಅವಮಾನ ಅಲ್ವಾ? ಮಾತೆತ್ತಿದ್ರೆ ನಾವು ಹೇಳ್ತೇವೆ ಭಾರತ ಮಾತೆ, ಗೋಮಾತೆ, ಹಲವಾರು ನದಿಗಳಿಗೆ ನಮ್ಮ ಹೆಸರನ್ನು ಇಡ್ತಾ ಇದ್ದೇವೆ. ಗೋದಾವರಿ, ಶರಾವತಿ, ಕಾವೇರಿ, ತುಂಗಭದ್ರೆ, ನರ್ಮದಾ ಅಂತ ಹೇಳ್ಕೊಂಡು ಇಲ್ಲಿ ನೇತ್ರಾವತಿ ಎಂಬ ಒಂದು ನದಿಯ ತಟದಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡುವಾಗ ಸಹ ಮೂಕ ಪ್ರೇಕ್ಷಕರಾಗಿ ನಿಲ್ಲುವವರಿಗೆ ನಾವು ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು? ಈಗ ನಾವು ಪ್ರಶ್ನೆ ಮಾಡುವ ಹತ್ತಿರ ಬಂದಿದೆ, ಕೊಂದವರು ಯಾರು, ಕೊಂದವರು ಯಾರು, ಕೊಂದವರು ಯಾರು ಎನ್ನುವ ಪ್ರಶ್ನೆ ಹೆಣ್ಣು ಮಕ್ಕಳು ಕೇಳಬೇಕಾಗಿದೆ. ನೋವನ್ನಿಸ್ತಾ ಉಂಟು. ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಆ ತಾಯಿ ತನ್ನ ಮಗಳನ್ನು ಹೊಟ್ಟೆಯಲ್ಲಿ ಇರಿಸಿ ಆ ನಂತರ ಆ ಮಗು ಭೂಮಿಗೆ ಇಳಿದಾಗ, ಭೂಮಿ ತಾಯಿ ಅಂತ ಹೇಳ್ತೇವೆ, ಧರೆಗಿಳಿದು ಬಂದಾಗ ಆ ತಾಯಿ ಮೊದಲು ಖುಷಿ ಪಡುವವಳು. ಆ ತಾಯಿ ಹೊಟ್ಟೆಯಲ್ಲಿದ್ದ ಮಗುವಿನ ರಕ್ಷಣೆ ಮಾಡೋದಕ್ಕೋಸ್ಕರ ತನ್ನ ಪ್ರೌಢಾವಸ್ಥೆಗೆ ಬರುವಾಗ ತನ್ನ ಮಗಳನ್ನು ಕಣ್ಣಿನ ರೆಪ್ಪೆ ಅಂತ ನೋಡಿಕೊಳ್ತಾಳೆ, ಶಾಲೆಗೆ ಕಳಿಸ್ತಾಳೆ, ಕಾಲೇಜಿಗೆ ಕಳಿಸ್ತಾಳೆ. ನನ್ನ ಮಗಳು ಸಂಜೆ ಮನೆಗೆ ಬರ್ತಾಳೆ ಎನ್ನುವ ಆಸೆಯಲ್ಲಿ ಕಳಿಸಿದ್ರು. ತನ್ನ ಮಗಳು ಯಾವುದೋ ಕಾಮುಕರಿಂದ ಅತ್ಯಾಚಾರಕ್ಕೊಳಪಟ್ಟು ಆ ಶವವನ್ನು ತಾಯಿ ನೋಡ್ಬೇಕಾದ್ರೆ ನಾವು ಹೇಳ್ತೇವಲ್ಲ, ನಮ್ಗೆ ಹೇಳ್ತಾರಲ್ಲ, ನಾರಿ ಶಕ್ತಿ ದೇವರು ದುರ್ಗೆ ಅಂತ ಹೇಳುವಾಗ ಇಂಥ ಅತ್ಯಾಚಾರ ಮಾಡುವ ಅತ್ಯಾಚಾರಿಗಳನ್ನು ಆವತ್ತೆ ಗುಂಡು ಹಾಕಿ ಕೊಲ್ತಿದ್ರೆ ಹೆಣ್ಣು ಮಕ್ಕಳು ಇವತ್ತು ಸಭೆಯಲ್ಲಿ ಮಾತಾಡುವ ಅವಶ್ಯಕತೆ ಇರ್ಲಿಲ್ಲ, ಇರ್ಲಿಲ್ಲ. ಪ್ರತಿಯೊಬ್ಬರು ನಮ್ಮ ಹೆಣ್ಮಕ್ಕಳ ರಕ್ಷಕರು ರಕ್ಷಕರು ಅಂತ ಹೇಳುವವರು ಇವತ್ತು ಭಕ್ಷಕರಾಗಿ ವರ್ತಿಸುವಾಗ ನಾವು ಯಾರಲ್ಲಿ ಪ್ರಶ್ನೆ ಕೇಳಬೇಕು? ಹದಿಮೂರು ವರ್ಷದಿಂದ ಸತತವಾಗಿ ಸೌಜನ್ಯನ ಅಮ್ಮ ನ್ಯಾಯಕ್ಕಾಗಿ ಪರಿತಪಿಸ್ತಾ ಇದ್ದಾಳೆ. ಇಲ್ಲಿ ಎಲ್ರಿಗೂ ಗೊತ್ತುಂಟು, ವೇದವಲ್ಲಿ, ಪದ್ಮಲತಾ, ಆನಮಾವುತ, ಸೌಜನ್ಯನ ಪ್ರಕರಣ. ನಾನಿವತ್ತು ಸೌಜನ್ಯನ ಮಗಳ, ಸೌಜನ್ಯನ ಮಗಳು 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 ಅಂತ ಪ್ರತಿ ಸಲ ಎಲ್ಲಾ ವೇದಿಕೆಯಲ್ಲಿ ಹೇಳಿಕೊಂಡು ಬಂದವಳು ಇವತ್ತು ಅವಳ ತಂಗಿ ಬಂದು ನನ್ನ ಅಕ್ಕನ ಅತ್ಯಾಚಾರ ಮತ್ತು ಕೊಲೆ ಆದ ನಂತರ ಒಂದೇ ಒಂದು ಪ್ರಕರಣಗಳು ಆಗ್ಲಿಲ್ಲ ಅಂತ ಹೇಳುವಾಗ ಅತ್ಯಾಚಾರಿಗಳಿಗೂ ಭಯ ಉಂಟು. ಹಾಗಾಗಿ ಒಂದೇ ಒಂದು ಪ್ರಕರಣ ಆಗ್ಲಿಲ್ಲ, ಅತ್ಯಾಚಾರಿಗಳು ಯಾರು, ಕೊಂದವರು ಯಾರು ಅಂತ ಎಲ್ಲ ನಮ್ಗೆ ತಿಳಿದಿದೆ. ಆದ್ರೂ ಕಾನೂನಾತ್ಮಕವಾಗಿ ಹೊರಗೆ ಬರ್ಬೇಕಾಗಿದೆ, ಕಾನೂನಾತ್ಮಕವಾಗಿ ಹೊರಗೆ ಬರ್ಬೇಕಾಗ್ತದೆ. ಮಹಿಳೆಯರು ಅಂತ ಹೇಳ್ತಿದ್ದೇವೆ, ನಾವೆಲ್ಲ ಸಮಾನರು, ಸಮಾನತೆ ಬೇಕು ಅಂತ ಹೇಳ್ಕೊಳ್ಳುವ ಈ ಸಮಾಜದಲ್ಲಿ ನೋವನ್ನಿಸ್ತಾ ಉಂಟು. ನಮ್ಮನ್ನು ಆಳುವ ಕೆಲವು ರಾಜಕೀಯ ಪಕ್ಷದವರು ಇವತ್ತು ಈ ಚರ್ಚೆಗಳನ್ನು ಸದನದಲ್ಲಿ ಮಾಡಬೇಕಿತ್ತು, ಕೊಂದವರು ಯಾರು ಪ್ರಶ್ನೆಗೆ ಉತ್ತರ ಕೊಡಬೇಕಿತ್ತು. ನಮ್ಮ ರಾಜಕೀಯ ನಾಯಕರು ಸದನದಲ್ಲಿ ಡೊಂಬರಾಟ ಮಾಡಿಕೊಂಡು ಯಾವುದೋ ವಿಷಯವನ್ನು ಎತ್ತಿ ಹಿಡಿದು ಇವತ್ತು ಹೆಣ್ಣಿನ ನ್ಯಾಯಕ್ಕಾಗಿ ತುಡಿಯುವ ಒಂದೇ ಒಂದು ಎಂ ಎಲ್ ಎಗಳಿಲ್ಲ, ಸಮಾನತೆ ಅಂತ ಕೂಗುವ ನಮ್ಮ ಮಹಿಳಾ ಎಂ ಎಲ್ ಎಗಳು ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ಶೋಭಾ ಕರಂದ್ಲಾಜೆ ಅವರು ಪುತ್ತೂರಿನ ಎಂ ಎಲ್ ಎ ಆಗಿ, ಒಂದು ಮಹಿಳೆಯಾಗಿ ಒಂದೇ ಒಂದು ದಿವಸ ಅತ್ಯಾಚಾರಿಗಳ ಪರನೂ ಮಾತಾಡ್ಲಿಲ್ಲ, ಅತ್ಯಾಚಾರಿಗಳ ವಿರೋಧನೂ ಮಾತಾಡ್ಲಿಲ್ಲ ನೀವು. ಆದ್ರೆ ಸೌಜನ್ಯನ ಬಗ್ಗೆ ಒಂದೇ ಒಂದು ಮಾತಾಡಿದವರು ನೀವು, ಆ ಗೌಡ ಸಮುದಾಯಕ್ಕೆ ಸೇರಿದ ನೀವೊಂದು ಎಂ ಎಲ್ ಎ, ನೀವೊಂದು ಹೆಣ್ಣ ಅಂತ ನಾನು ಪ್ರಶ್ನೆ ಕೇಳ್ತೇನೆ. ನಮ್ಮ ಹತ್ತಿರದ ಸುಳ್ಯದಿಂದ ಎಷ್ಟೋ ಮಹಿಳೆಯರು ಇವತ್ತು ಹೋರಾಟಕ್ಕೆ ಬಂದು ಭಾಗಿಯಾಗಿದ್ದಾರೆ. ನಮ್ಮ ಭಾಗೀರಥಿ ಮುರಳ್ಳಿ ಅವರು ನೋವಾಗ್ತದೆ. ಭಾಗೀರಥಿ ಮುರಳಿ ಅವರೇ, ನೀವು ಮದುವೆ ಆಗದಿದ್ರು ಚಿಂತೆ ಇಲ್ಲ, ಹೆಣ್ಣಾಗಿ ತಾಯಿಯ ಗರ್ಭದಲ್ಲಿ ಹುಟ್ಟಿ ಬಂದವರು. ಇವತ್ತು ಒಂದೇ ಒಂದು ಪ್ರಶ್ನೆಯನ್ನು ನೀವು ಅಧಿವೇಶನದಲ್ಲಿ ನಿಮ್ಮದೇ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆದಾಗ ಪ್ರಶ್ನೆ ಮಾಡುವುದಿಲ್ಲ ಹೇಳುವಾಗ ಭಾಗೀರಥಿ ಮುರಳಿ ಅವರು, ನೀವು ಒಂದು ಹೆಣ್ಣು ಕುಲಕ್ಕೆ ಅವಮಾನ. ಮಹಿಳಾ ಆಯೋಗದ ಅಧ್ಯಕ್ಷರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಎಸ್ I T ತನಿಖೆ ಆಗ್ಬೇಕಂತ ಹೇಳ್ತಾರೆ, ಹೆಣ್ಮಕ್ಕಳ ಜೊತೆ ನಿಂತಿದ್ದಾರೆ. ಆದ್ರೂ ನಮ್ಮ ಓರ್ವ ಮಕ್ಕಳ ಮತ್ತು ಮಹಿಳೆಯರ ಕಲ್ಯಾಣ ಮಾಡುವ ಒಬ್ರು ಸಚಿವರಿದ್ದಾರೆ. ಇದುವರೆ ಯಾವುದು ಕಲ್ಯಾಣ ಮಾಡ್ಲಿಕ್ಕೂ ಆ ಸಚಿವರು ಮುಂದೆ ಬರಲಿಲ್ಲ. ಇನ್ನಾದ್ರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವಲ್ಪ ಈ ಕಡೆ ತಿರುಗಿ, ಕೇವಲ ಉಪಮುಖ್ಯಮಂತ್ರಿ ಜೊತೆಗೆ ನೀವು ಅಲ್ಲಿ ಜಾಗದ ವಿಷಯಕ್ಕೆ ಹೋಗುದಲ್ಲ, ಹೆಣ್ಮಕ್ಕಳಿಗೆ ಏನಾಗಿದೆ ಅಂತ ಅದನ್ನು ಪ್ರಶ್ನೆ ಮಾಡಿ. ನಾಚಿಕೆ ಅನ್ನಿಸ್ತದೆ. ಯಾಕೆಂದ್ರೆ ಕೇವಲ ನಾವು ಪುರುಷರಿಗೆ ಮಾತಾಡುದಲ್ಲ, ನಾವೇ ಆರಿಸಿಕೊಟ್ಟಂತಹ ಚುನಾಯಿತ ಜನಪ್ರತಿನಿಧಿಗಳಿಗೂ ನಾವು ಪ್ರಶ್ನೆ ಕೇಳಬೇಕು. ಇಲ್ಲಿ ಏನಾದ್ರೂ ಹೋರಾಟಗಳಾಗುವಾಗ ಡೊಂಬರಾಟಗಳನ್ನು ಮಾಡಿಕೊಂಡು ನಾಲ್ನೂರು ಐನೂರು ಗಾಡಿಗಳಲ್ಲಿ ಬಂದು ನಲಿಯುವ ರಾಜಕಾರಣಿಗಳಿಗೆ ಇನ್ನು ನಾವು ಧಿಕ್ಕಾರ ಹೇಳಬೇಕು, ಧಿಕ್ಕಾರ ಹೇಳಬೇಕು. ಇವತ್ತು ಸರ್ಕಾರ ಹೆಣ್ಣು ಮಕ್ಕಳಿಗೆ ಯೋಜನೆಗಳನ್ನು ಕೊಡ್ತಾರೆ, ಬಸ್ ಉಚಿತ ಕೊಡ್ತಾರೆ, ಎರಡು ಸಾವಿರ ಹಣ ಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಮೇಲೆ ನನಗೆ ಗೌರವ ಇದೆ, ಆದ್ರೆ ಯಾವುದು ಉಚಿತ ಸೇವೆ ನಿಮ್ದು ಅವಶ್ಯಕತೆ ಇಲ್ಲ. ಮೊದಲು ನಿಮ್ಮ ಸದನದಲ್ಲಿ ಕುಳಿತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿಸಿ, ಅದು ನಮಗೆ ಬೇಕು. ವಿರೋಧ ಪಕ್ಷದವರು ಮಾತಾಡುವಾಗ ಮಾತಾಡುವಾಗ ಧ್ವನಿ ಎತ್ತುವಾಗ ಹೆಣ್ಣಿನ ರಕ್ಷಕರಾಗಿ ಮಾತಾಡ್ತೀರಿ, ಗೋಮಾತೆ ಭೂಮಾತೆ ಅಂತ ಮಾತಾಡ್ತೀರಿ. ತಾಕತ್ತಿದ್ರೆ ಹೆಣ್ಣು ಮಕ್ಕಳ ರಕ್ಷಣೆಗಿಳೀರಿ. ಇವತ್ತೊಬ್ಬ ಎಂ ಎಲ್ ಎ ಹೇಳ್ತಾ ಇದ್ದಾನೆ, ಅಲ್ಲಿ ಬುರುಡೆ ಪ್ರಕರಣಕ್ಕೆ ಹೋದ ಒಬ್ಬ ವ್ಯಕ್ತಿಯನ್ನು ಗುಂಡಿಕ್ಕಿ ಕೊಲ್ಲಿ ಅಂತ. ಎಷ್ಟು ವರ್ಷ ಅತ್ಯಾಚಾರ ಕೊಲೆ ಆದ ಪ್ರಕರಣದಲ್ಲಿ ಯಾರನ್ನು ನೀವು ಗುಂಡಿಕ್ಕಿ ಕೊಂದಿದ್ದೀರಿ? ತಾಕತ್ತಿದ್ರೆ, ಪುರುಷತ್ವ ಇದ್ರೆ, ಗಂಡಸರಾದ್ರೆ ಒಂದಿಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗುವಾಗ ಸದನದಲ್ಲಿ ಘಂಟಾಘೋಷವಾಗಿ ಹೇಳಿ ಈ ಅತ್ಯಾಚಾರಿಗಳನ್ನು ಗುಂಡ ಹಾಕಿ ಅಂತ. ಇದು ನಿಮ್ಮ ತಾಕತ್ತು, ಇದು ನಿಮ್ಮ ತಾಕತ್ತು. ನೋವಾಗ್ತಾ ಉಂಟು. ಯಾಕೆ ಮಹಿಳೆಯರ ಧ್ವನಿ ಅಡಗಿಸ್ತೀರಾ? ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ, ಇದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಹೇಳ್ತಾರೆ ಇದೊಂದು ಷಡ್ಯಂತ್ರದ ಭಾಗ. ಏನು ಈ ಮಹಿಳೆಯರೆಲ್ಲ ಕೂತು ಇಲ್ಲಿ ಷಡ್ಯಂತ್ರ ಮಾಡ್ಲಿಕ್ಕೆ ಬಂದಿದ್ದಾರಾ? ನೋವನ್ನಿಸ್ತಾ ಉಂಟು. ಸೌಜನ್ಯನ ಅತ್ಯಾಚಾರ ಅದನ್ನು ನನಗೆ ವರ್ಣನೆ ಮಾಡ್ಲಿಕ್ಕೆ ಆಗುದಿಲ್ಲ. ಹದಿಮೂರು ವರ್ಷದ ನಂತರ ಮಾಧ್ಯಮಗಳ ಮೂಲಕ ಹೇಳ್ತಾ ಇದ್ದೇನೆ, ಎಷ್ಟೋ ಮಾಧ್ಯಮಗಳಲ್ಲಿ ಕೂತು ಕೆಲವು ಸಿ I D ಅಧಿಕಾರಿಗಳು ಇದನ್ನು ಪವಿತ್ರ ಸಾವು ಅಂತ ಬಿಂಬಿಸ್ಲಿಕ್ಕೆ ಹೋಗುವಾಗ, ನಮ್ಮ ಹೆಣ್ಣು ಮಕ್ಕಳು ಪವಿತ್ರ ಸಾವಾಗುವಾಗ ಕಣ್ಣು ಮುಚ್ಚಿಕೊಂಡು ಕೂತ್ಕೊಳ್ಳೋರು ನಾವಲ್ಲ, ನಿಮ್ಮ ಮನೆ ಮಕ್ಕಳಿಗೂ ಈ ಪವಿತ್ರ ಸಾವು ಬರ್ಲಿ. ಮಾಧ್ಯಮದಲ್ಲಿ ಓರ್ವ ಹೆಣ್ಣಾಗಿ ಒಂದು ಮಾಧ್ಯಮದಲ್ಲಿ ನಿರೂಪಕಿಯಾಗಿ ಯಾವುದ ಯಾವ್ದ ಅಧಿಕಾರಿಗಳನ್ನು, ಯಾವ್ದ ತಂದು ಕುಳಿಸಿ ಆ ಪವಿತ್ರ ಸಾವು ಅಂತ ನಿರೂಪಕಿ ಹೇಳುವಾಗ, ಅಮ್ಮ ತಾಯಿ, ನೀನು ಒಂದು ಗರ್ಭದಲ್ಲಿ, ಹೆಣ್ಣಿನ ಗರ್ಭದಲ್ಲಿ ಹುಟ್ಲಿಲ್ವಾ ಅಂತ ನೋವು ನಮ್ಗೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ನನ್ಗೆ ಸಿದ್ದರಾಮಯ್ಯರಲ್ಲಿ ಭರವಸೆ ಇದೆ, ಸರ್ಕಾರದ ಮೇಲೆ ತುಂಬಾ ಭರವಸೆ ಇಟ್ಟಿದ್ದೇನೆ. ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ದಾರೆ, ಆದ್ರೆ ಇಲ್ಲೇ ಮುಂದೆ ಇದ್ದಾರೆ ಎಸ್ ಐ ಟಿ ಅವರಿಗೆ ನಾನು ಹೇಳ್ತೇನೆ, ನಿಮ್ಮ ಅಹಂಕಾರ ದರ್ಪ ಬಿಟ್ಟು ತನಿಖೆ ಹಾದಿಯಲ್ಲಿ ಹೋಗಿ. ನೀವು ಯಾವ್ದ ಮಹಿಳೆಯರು ಸಾಕ್ಷಿ ಕೊಡ್ಲಿಕ್ಕೆ ಬರುವಾಗ ಬೆದರಿಕೆ ಹಾಕಿಸಿಕೊಂಡು ನೀವು ಯಾಕೆ ಬರ್ತೀರಿ ಕೇಳುದಲ್ಲ. ನೀವು ಅಧಿಕಾರಿಗಳು, ನೀವು ಇನ್ವೆಸ್ಟಿಗೇಷನ್ ಮಾಡುದಾದ್ರೆ ವೈಯಕ್ತಿಕವಾಗಿ ಅವರಿಗೆ ಪ್ರಾಧಾನ್ಯತೆ ಕೊಡಬೇಕು. ಒಂದು ಅಧಿಕಾರಿ ಆದವ ಅಧಿಕಾರಿ ಆದವ ತನಿಖೆ ಮಾಡುವಾಗ ಹೆಣ್ಣು ಮಕ್ಕಳ ಬದಿಯಲ್ಲಿ ಒಂದು ಮಹಿಳಾ ಪೊಲೀಸ್ ಅಧಿಕಾರಿ ಇರ್ಬೇಕು ಅಂತ ನಿಮಗೂ ಗೊತ್ತಿರ್ಬೇಕು. ಯಾವ ರೀತಿಯ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು. ಮುಂದೊಂದು ದಿನ ನಾವು ಹೇಳ್ತೇವೆ, ಎಸ್ ಐ ಟಿ ತನಿಖೆ ಮುಂದುವರಿಸಬೇಕು. ಇಲ್ಲಿ ಯಾರು ಇಲ್ಲಿ ಯಾರು ಎಸ್ ಐ ಟಿ ತನಿಖೆಗೆ ವಿರೋಧ ಇಲ್ಲ, ಆದ್ರೆ ಹೆಣ್ಣು ಮಕ್ಕಳ ಅಸಹಜ ಸಾವು, ಅತ್ಯಾಚಾರದ ಬಗ್ಗೆ ತನಿಖೆ ಆಗ್ಬೇಕು. ಕೊನೆಯದಾಗಿ ಕೊನೆಯದಾಗಿ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಇವತ್ತು ನಿರ್ಭಯನ ಕೊಲೆ ಮತ್ತು ಅತ್ಯಾಚಾರದ ದಿವಸ, ಒಂದು ಕಾನೂನೇ ಬದಲು ಮಾಡಿದ್ದೀರಿ. ಹಾಗಾಗಿ ಇವತ್ತು ಡಿಸೆಂಬರ್ ಹದಿನಾರು ಈ ನಿರ್ಭಯನ ಕೊಲೆ ಮತ್ತು ಪ್ರಕರಣದ ದಿವಸ ನಾನೊಂದು ಎಲ್ಲರ ಹತ್ರ ಕೇಳಿ ಇದೊಂದು ಸರ್ಕಾರಕ್ಕೆ ಮನವಿಯನ್ನು ನೀಡ್ತಾ ಇದ್ದೇನೆ. ಹೆಣ್ಣು ಮಕ್ಕಳನ್ನು ಏನೂ ಇಲ್ಲ, ಯಾವ ವಿಕ್ಟಿಮ್ಗಳು ಕುಸುಮಾವತಿ ಆಗ್ಲಿ ಯಾರಾದ್ರೂ ನ್ಯಾಯ ಕೇಳಲಿಕ್ಕೆ ಹೋದವರನ್ನು ತುಚ್ಛ ರೀತಿಯಲ್ಲಿ ನಗ್ನವಾಗಿ ಮೋಫ್ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿಡುಗಡೆ ಮಾಡುವಾಗ ಇಲ್ಲಿ ನಾವು ಬೆಳ್ತಂಗಡಿ ಠಾಣೆಯಲ್ಲಿ ಎರಡೆರಡು ಕಂಪ್ಲೇಂಟ್ ಕೊಟ್ರು, ಅಲ್ಲಿ ಚಾರ್ಜ್ ಶೀಟ್ ಆಗುದಿಲ್ಲ ಹೇಳುವಾಗ ನಾನು ಹೇಳ್ತಾ ಇದ್ದೇನೆ, ಸಾಮಾಜಿಕ ಜಾಲತಾಣದ ಪ್ರಕರಣವನ್ನು ನೋಡಿದ್ರೆ ಯಾರು ಏನು ಮಾಡ್ತಾ ಇಲ್ಲ. ಒಂದು ಹೆಣ್ಣಿಗೆ ಕನ್ಸನ್ನೆ ಮಾಡಿದ್ರೆ, ಒಂದು ಹೆಣ್ಣನ್ನು ಮುಟ್ಟಿದ್ರೆ ನೀವೆಲ್ಲ ಕೇಸುಗಳನ್ನು ಹಾಕುವಂತದ್ದುಂಟು. ಆದ್ರೆ ಸಾಮಾಜಿಕ ತಾಲ ಜಾಲತಾಣದಲ್ಲಿ ಒಂದು ಹೆಣ್ಣನ್ನು, ಒಂದು ತಾಯಿಯನ್ನು ಅರೆನಗ್ನ ಸ್ಥಿತಿಯಲ್ಲಿ ಬಿಂಬಿಸುವಾಗ ಸಹ ನಿಮ್ಮ ಕಾನೂನಲ್ಲಿ ಯಾವುದೇ ಕಾನೂನು ಇಲ್ಲದಿದ್ರೆ ಈ ವೇದಿಕೆಯಲ್ಲಿ ಹೇಳ್ತೇನೆ, ಮುಂದೊಂದು ದಿನ ಈ ಕಾನೂನು ಸರಿಯಾಗಿ ಇರ್ಬೇಕು. ಆ ಒಂದು ಸಾಮಾಜಿಕ ಜಾಲದ ಪ್ರಕರಣಗಳು ಮುಂದೊಂದಿನ ದೊಡ್ಡ ಆಕ್ಷನ್ ಆಗಿ ಪರಿಣಮಿಸಬೇಕು. ಹಾಗಾಗಿ ನಾನು ಇವತ್ತು ವೇದಿಕೆಯಲ್ಲಿ ಈ ಒಂದು ಮನವಿಯನ್ನು ನಮ್ಮ ಸಿದ್ದರಾಮಯ್ಯವರ ಹತ್ರ ಮಾಡಿ, ಇವತ್ತಿನ ಒಂದು ಸೌಜನ್ಯ ಪ್ರಕರಣವಾಗ್ಲಿ, ಪ್ರತಿಯೊಂದು ಪದ್ಮಲತಾ ವೇದವಲ್ಲಿ ಎಲ್ಲ ಪ್ರಕರಣಗಳಿಗೂ ನ್ಯಾಯ ಸಿಗುವಂತಾಗ್ಲಿ, ಈ ಒಂದು ಹೋರಾಟ ಖಂಡಿತ ನಿಲ್ಲುವುದಿಲ್ಲ. ಕೆಲವರು ಕೇಳ್ತಾ ಇದ್ರು, ಪ್ರಸನ್ನಕ್ಕ ಹೋರಾಟ ನಿಲ್ತದ ಏನಾಗ್ತದಂತ. ಯಾರು ಎದುರು ಅವಶ್ಯಕತೆ ಇಲ್ಲ, ಇದು ಸಾಂಕೇತಿಕ ಹೋರಾಟ. ಮುಂದೊಂದು ದಿನ ಖಂಡಿತವಾಗಿ ಹೋರಾಟ ಮುಂದುವರಿಯಲಿದೆ ಅಂತ ಹೇಳ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.